ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ. ಮತ್ತೆ ಮಾದಕ ವಸ್ತುಗಳನ್ನು ನಿಷೇಧಿಸಿ, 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 ನಿಷೇಧಿಸಿ. ಹೆಣ್ಣು ಮಕ್ಕಳಿಗೆ ಭದ್ರತೆ ಕೊಡುವ ಸರ್ಕಾರ ಏನು ತಾನೇ ಕೊಟ್ಟಿತು? ಏನು ತಾನೇ ಕೊಟ್ಟಿತು? ಬೇಕೇ ಬೇಕು, ಬೇಕು, ಬೇಕೇ.
ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ AIMSS ವತಿಯಿಂದ ಭಾರತದ ನವೋದಯದ ಮಹಾನ್ ಚೇತನ ಈಶ್ವರ್ ಚಂದ್ ವಿದ್ಯಾಸಾಗರ್ ಅವರ ನೂರ ಮೂವತ್ತ್ ಮೂರನೇ ಸ್ಮರಣ ಮಾಸಾಚರಣೆಯ ಸಂದರ್ಭದಲ್ಲಿ ಮಹಿಳೆಯರು ಎದುರಿಸುತ್ತಿರುವ ಸಮಸ್ಯೆಗಳ ಪರಿಹಾರಕ್ಕಾಗಿ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. AIMSS ಜಿಲ್ಲಾ ಕಾರ್ಯದರ್ಶಿ ಗಂಗೂಬಾಯಿ ಕೊಕ್ಕರೆ ಮಾತನಾಡಿ, ಈ ಯುಗದ ಪ್ರತಿಯೊಬ್ಬ ಅಕ್ಷರಸ್ಥ ಸ್ತ್ರೀ ಅತ್ಯಂತ ಕೃತಜ್ಞತೆಯಿಂದ ಸ್ಮರಿಸಬೇಕಾದ ಮಹಾನ್ ವ್ಯಕ್ತಿ ಈಶ್ವರ್ ಚಂದ್ ವಿದ್ಯಾಸಾಗರ್. ಮಹಿಳೆಯರಿಗೆ ಶಿಕ್ಷಣದ ಹಕ್ಕಿದೆ ಎಂದು ಸಾರಿ ಸಾಧಿಸಿದವರು ವಿದ್ಯಾಸಾಗರ್. ಬಾಲ್ಯ ವಿವಾಹ, ಬಹುಪತ್ನಿತ್ವ ಹಾಗೂ ಆಜೀವ ವೈವಿಧ್ಯದಂತಹ ಮೌಢ್ಯಗಳ ವಿರುದ್ಧ ಹೋರಾಟವನ್ನು ಕಟ್ಟಿದರು. ಅನ್ಯಾಯ ಶೋಷಣೆಯ ವಿರುದ್ಧ ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಹೋರಾಟಗಳ ಅಲೆಯನ್ನೇ ಎಬ್ಬಿಸಿದರು. ಧರ್ಮ ನಿರಪೇಕ್ಷ ವೈಜ್ಞಾನಿಕ ಮನೋಭಾವಗಳ ಆಧಾರದ ಮೇಲೆ ಮಾನವತಾವಾದಿ ಚಳುವಳಿ ಹುಟ್ಟುಹಾಕಿದರು ಹಾಗೂ ಆಧುನಿಕ ಶಿಕ್ಷಣಕ್ಕೆ ಬುನಾದಿ ಹಾಕಿದರು ಎಂದರು. ಪ್ರತಿಭಟನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾ ಉಪಾಧ್ಯಕ್ಷರಾದ ದೇವಮ್ಮ ದೇವತ್ಕಲ್ ಅವರು ಮಾತನಾಡುತ್ತಾ, ವಿದ್ಯಾಸಾಗರರ ಆಶೋತ್ತರಗಳಿಗೆ ವಿರುದ್ಧವಾದ ವಾತಾವರಣ ನಿರ್ಮಾಣವಾಗಿದೆ. ಅವರು ಕಂಡಿದ ಮಹಿಳಾ ವಿಮುಕ್ತಿಯ ಕನಸು ನನಸಾಗಿಯೇ ಉಳಿದಿದೆ. ಹಾಗಾಗಿ ಅವರ ನೂರ ಮೂವತ್ತ್ ಮೂರನೇ ಸ್ಮರಣ ಮಾಸಾಚರಣೆಯ ಈ ಸಂದರ್ಭದಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ಸಾಮಾಜಿಕ ದೌರ್ಜನ್ಯಗಳನ್ನು ವಿರೋಧಿಸಿ ಮಹಿಳೆಯರು ಹಾಗೂ ದೇಶದ ಜನತೆ ಒಕ್ಕೊರಲಿನಿಂದ ಇಂತಹ ಅನ್ಯಾಯದ ವಿರುದ್ಧ ದನಿ ಎತ್ತಬೇಕಿದೆ ಎಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು. ಈ ಸಂದರ್ಭದಲ್ಲಿ AIMSS ಜಿಲ್ಲಾಧ್ಯಕ್ಷರಾದ ಮಧುಲತಾ ಗೌಡರ್ ಅವರು ಮಾತನಾಡುತ್ತಾ,
I M S S ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆಯಿಂದ ಇಡೀ ದೇಶದಾದ್ಯಂತ ಕಳೆದ ಜುಲೈ ಇಪ್ಪತ್ತೊಂಬತ್ತರಿಂದ ಇವತ್ತು ಆಗಸ್ಟ್ ಇಪ್ಪತ್ತೊಂಬತ್ತರವರೆಗೆ ಒಂದು ತಿಂಗಳಾದ್ಯಂತ ಇಡೀ ದೇಶದಲ್ಲೇನು ಹೆಣ್ಣುಮಕ್ಕಳು ಮತ್ತು ಮಹಿಳೆಯರ ಮೇಲೆ ಹೆಚ್ಚುತ್ತಾ ಇರುವಂತಹ ಅಪರಾಧ ದೌರ್ಜನ್ಯಗಳನ್ನ ಖಂಡಿಸಿ ಈಶ್ವರಚಂದ್ರ ವಿದ್ಯಾಸಾಗರ್ ಮಹಾನ್ ಮಾನವತಾವಾದಿ ಅವರ ಒಂದು ಸ್ಮರಣ ದಿನದ ಮಾಸಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಪ್ರಯುಕ್ತ ನಾವು ಇವತ್ತೇ ಧಾರವಾಡ ಜಿಲ್ಲಾ ಸಮಿತಿಯಿಂದ ಡಿ ಸಿ ಕಚೇರಿಯ ಮುಂದೆ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡಿ ಡಿ ಸಿ ಅವರಿಗೆ ಇಡೀ ದೇಶದ ಮಹಿಳಾ ಸಮಸ್ಯೆಗಳ ಜೊತೆಗೆ ಧಾರವಾಡ ಜಿಲ್ಲೆಯಲ್ಲಿ ಸ್ಥಳೀಯವಾಗಿ ಹೆಣ್ಮಕ್ಳು ಯಾವ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅವುಗಳನ್ನು ಬೇಡಿಕೆ ರೂಪದಲ್ಲಿ ನಾವು ಮನವಿಯಲ್ಲಿ ಸಲ್ಲಿಸ್ತಾ ಇದ್ದೀವಿ.
ಜೊತೆಗೆ ನಿಮಗೆ ಈಗಾಗಲೇ ಗೊತ್ತಿರತ್ತೆ, ಕಲ್ಕತ್ತಾ ಘಟನೆ ಇರ್ಬೋದು, ಈ ಹಿಂದೆ ಉನ್ನಾವ ಘಟನೆ, ಹತ್ರಾಸ್ ಘಟನೆ, ಹೀಗೆ ಸರದಿ ಪ್ರಕಾರವಾಗಿ ಕಳೆದ ಎರಡು ಸಾವಿರದ ಹನ್ನೆರಡರಿಂದ ನಿರ್ಭಯ ಘಟನೆ ಈಚೆಗೆ ನಾವು ಹದಿನೈದು ನಿಮಿಷಕ್ಕೊಂದು ಮಹಿಳಾ ದೌರ್ಜನ್ಯಗಳನ್ನ, ಅಪರಾಧಗಳನ್ನ, ಅತ್ಯಾಚಾರ, ಗುಂಪು ಅತ್ಯಾಚಾರ ಪ್ರಕರಣಗಳನ್ನ ಏನು ನೋಡ್ತಾ ಇದ್ದೀವಿ, ಇವುಗಳನ್ನ ತಡೆಗಟ್ಟುವ ನಿಟ್ಟಲ್ಲಿ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯಾವುದೇ ಕ್ರಮಗಳನ್ನ ತಗೊಳ್ತಾ ಇಲ್ಲ. ಇಲ್ಲಿ ಅತ್ಯಾಚಾರಗಳಿಗೆ ಕಠಿಣ ಶಿಕ್ಷೆ ಆಗಬೇಕು, ಇಂಥ ಘಟನೆಗಳಿಗೆ ಕುಮ್ಮಕ್ಕು ಕೊಡ್ತಾ ಇರುವಂತಹ ಮದ್ಯ ಮಾದಕಗಳ ನಿಷೇಧ ಆಗಬೇಕು. ಜೊತೆಗೆ ಈ ಘಟನೆಯನ್ನ ಪ್ರಚೋದಿಸ್ತಾ ಇರುವಂತಹ ಅಶ್ಲೀಲ ವಿಡಿಯೋ ವೆಬ್ಸೈಟ್ಗಳಿಗೆ ಸರ್ಕಾರಗಳು ನಿಷೇಧ ಹೇರಬೇಕು. ಇಂಥ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು, ಜೊತೆಗೆ ಧಾರವಾಡ ಸ್ಥಳೀಯ ಮಟ್ಟದಲ್ಲಿ ನಗರ ಪ್ರದೇಶದಲ್ಲಿ ಸರಿಯಾದಂತಹ ಮಹಿಳಾ ಸಾರ್ವಜನಿಕ ಶೌಚಾಲಯಗಳ ಕೊರತೆ ಇದೆ. ನರೇಗಾ ಕೂಲಿ ಕೆಲಸವನ್ನ ಸರಿಯಾಗಿ ಹಳ್ಳಿಗಳಲ್ಲಿ ಹೆಣ್ಮಕ್ಳಿಗಾಗ್ಲಿ ಅಥವಾ ಕೂಲಿ ಕರ್ಮ ಕಾರ್ಮಿಕರಿಗೆ ಸರ್ಕಾರಗಳು ಕೊಡ್ತಾ ಇಲ್ಲ. ಇದನ್ನ ವಿರೋಧ ಮಾಡಿ, ಪಂಚಾಯಿತಿ ನೀತಿಗಳನ್ನ ಮತ್ತೆ ಜಿಲ್ಲಾ ಪಂಚಾಯಿತಿ ನೀತಿಯನ್ನ ವಿರೋಧ ಮಾಡಿ, ಇನ್ನೊಂದು ಇದ್ರ ಜೊತೆಗೆ ಮುಖ್ಯವಾಗಿ ಧಾರವಾಡ ಇಡೀ ದೇಶದಾದ್ಯಂತ ಹೆಣ್ಮಕ್ಳಿಗೆ ಮುಖ್ಯವಾಗಿ ಪ್ರಾಥಮಿಕ ಶಾಲೆಗಳಲ್ಲಿ ಜೂಡೋ ಕರಾಟೆಯನ್ನ ಕಡ್ಡಾಯವಾಗಿ ಕೊಡಬೇಕು. ಹೆಣ್ಮಕ್ಳು ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ, ಅವರಿಗೆ ಪೌಷ್ಟಿಕ ಆಹಾರವನ್ನ ಕೊಡಬೇಕು. ಪಿ ಯು ಸಿವರೆಗೂ ಒಂದು ಮಧ್ಯಾಹ್ನದ ಬಿಸಿ ಊಟವನ್ನ ವಿಸ್ತರಿಸಬೇಕು. ಇಂಥ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಇವತ್ತೇ ಡಿ ಸಿ ಅವರಿಗೆ ಮನವಿ ಕೊಡ್ತಾ ಇದೀವಿ. ಇದಕ್ಕೆ ಸರ್ಕಾರ ಸ್ಪಂದಿಸಬೇಕು ಅನ್ನೋದು ನಮ್ಮ ಆಗ್ರಹ.
ಈ ಸಂದರ್ಭದಲ್ಲಿ ಸದಸ್ಯರಾದ ಅರುಣಾ ದಾದುಗೋಳ್, ಪವಿತ್ರ ಮಾಳಾಪುರ್, ನೀಲಮ್ಮ ಕಬಾಡಗಿ, ಫಕೀರವ್ವ ಸಾರವಾರಿ, ಸಿದ್ದಮ್ಮ ಹುಬ್ಳಿ, ಅನಸೂಯ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.